ವೀಕ್ಷಕ ಬಂಧುಗಳಿಗೆಲ್ಲ ಆತ್ಮೀಯ ಸ್ವಾಗತ, ಸುಸ್ವಾಗತ. ಅಖಿಲ ಭಾರತೀಯ ಸಾಹಿತ್ಯ ಪರಿಷತ್ ಮೈಸೂರು ಜಿಲ್ಲಾ ಸಮಿತಿಯ ವತಿಯಿಂದ ಆಯೋಜಿಸಿದ್ದ ಸಂಕ್ರಾಂತಿ ಸಂಭ್ರಮದ ಕೆಲ ಕ್ಷಣಗಳ ಮೆಲುಕು ನೋಟವನ್ನ ನಿಮ್ಮೊಂದಿಗೆ ಹಂಚಿಕೊಳ್ಳುವ ಪ್ರಯತ್ನವಿದು. 2025ರ ಜನವರಿ 16ರ ಗುರುವಾರದಂದು ಮೈಸೂರು ನಗರದ ವಿಜಯವಿಠಲ ಪದವಿ ಪೂರ್ವ ಕಾಲೇಜಿನ ಆವರಣದಲ್ಲಿ ಮಕರ ಸಂಕ್ರಾಂತಿ ಆಚರಣೆಗೆ ಅಖಿಲ ಭಾರತೀಯ ಸಾಹಿತ್ಯ ಪರಿಷತ್ನ ಎಲ್ಲ ಸದಸ್ಯರು ಸಡಗರ ಸಂಭ್ರಮದಿಂದ ಹಾಜರಾದರು. ಮೈಸೂರಿನ ಹಲವಾರು ನಾಗರಿಕರು ಸಹ ನಮ್ಮೀ ಸಂಭ್ರಮಕ್ಕೆ ಸಾಕ್ಷಿಯಾದರು. ಪ್ರತಿ ಸಂಕ್ರಾಂತಿಯನ್ನು ಸಡಗರದಿಂದ ಆಚರಿಸುವ ಅಖಿಲ ಭಾರತೀಯ ಸಾಹಿತ್ಯ ಪರಿಷತ್ ಈ ವರ್ಷವೂ ಅಂತೆಯೇ ಮುಂದುವರೆಸಿತು. ಈ ಬಾರಿ ವಿಶೇಷವಾಗಿ ಮಹಿಳಾ ಪ್ರಕಾರದ ಮಾನಿನಿಯರು ಕಬ್ಬು ಜಲ್ಲೆಗಳ ಮಂಟಪವನ್ನ ನಿರ್ಮಿಸಿ ಗೋಮಾತೆಯ ಪೂಜೆಗಾಗಿ ಅಣಿಗೊಳಿಸಿದ್ದರು. ಎಲ್ಲ ಸದಸ್ಯರು ತಮ್ಮ ತಮ್ಮ ಮನೆಗಳಿಂದ ತಂದಿದ್ದ ಎಳ್ಳು ಬೆಲ್ಲದ ಮಿಶ್ರಣವನ್ನು ವೇದಿಕೆಯಲ್ಲಿ ನಿರ್ಮಿಸಿದ್ದ ಸಂಕ್ರಾಂತಿ ಬುಟ್ಟಿಗೆ ಸಮರ್ಪಿಸಿ ಎಳ್ಳು ಬೆಲ್ಲದ ರಾಶಿಯನ್ನೇ ನಿರ್ಮಿಸಿದರು. ಎಲ್ಲ ಮಿಶ್ರಣವನ್ನು ಸಮಾರಂಭದ ಕೊನೆಯಲ್ಲಿ ಪ್ರಸಾದದ ರೂಪದಲ್ಲಿ ಸರ್ವ ಸದಸ್ಯರಿಗೂ ನಾಗರಿಕ ಬಂಧುಗಳಿಗೂ ಹಂಚಿ, ಎಳ್ಳು ಬೆಲ್ಲ ತಿನ್ನಿ, ಒಳ್ಳೆ ಮಾತುಗಳಾಡಿ ಎಂದು ಹೇಳಲಾಯಿತು. ಗೋಧೂಳಿ ಹೊತ್ತಿನಲ್ಲಿ ವೇದಿಕೆ ಕಾರ್ಯಕ್ರಮ ಪ್ರಾರಂಭವಾಯಿತು. ಅಖಿಲ ಭಾರತೀಯ ಸಾಹಿತ್ಯ ಪರಿಷತ್ನ ಕರ್ನಾಟಕ ಪ್ರಾಂತ್ಯದ ಸಂಪರ್ಕ ಪ್ರಮುಖ ಹಾಗೂ ಶ್ರೀಗಂಧ ವಲಯ ಪ್ರಮುಖರಾದ ಡಾಕ್ಟರ್ ವಿ ರಂಗನಾಥ್, ಕಾರ್ಯಕ್ರಮದ ಅಧ್ಯಕ್ಷರು ಸಮಿತಿಯ ಉಪಾಧ್ಯಕ್ಷರೂ ಆದ ಶ್ರೀಯುತ BK Jagadish, Karnataka ಪ್ರಾಂತದ ಕಾರ್ಯಕ್ರಮ ಅನುವರ್ತಿಗಳಾದ ಶ್ರೀಯುತ ರಘುಶೆಟ್ಟಿ ಹಾಗೂ ಅಂದಿನ ಕಾರ್ಯಕ್ರಮದ ವಿಶೇಷ ಅತಿಥಿಗಳಾದ ಮೈಸೂರಿನ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷರಾದ ಶ್ರೀಯುತ ಮಡ್ಡಿಕೆರೆ ಗೋಪಾಲ್ ರವರೊಂದಿಗೆ ವೇದಿಕೆಗೆ ಆಗಮಿಸಿದರು. ಕಾರ್ಯಕ್ರಮದ ವಿಶೇಷ ಉಪನ್ಯಾಸಕರಾದ ಅಖಿಲ ಭಾರತೀಯ ಸಾಹಿತ್ಯ ಪರಿಷತ್ ಮೈಸೂರು ಜಿಲ್ಲಾ ಸಮಿತಿಯ ಮಹಿಳಾ ಪ್ರಕಾರದ ಸಂಚಾಲಕರಾದ ಶ್ರೀಮತಿ ರೂಪಶ್ರೀ ನಾಗರಾಜ್ ರವರು ವೇದಿಕೆಗೆ ಜೊತೆಗೂಡಿದರು. ಎಲ್ಲ ಗಣ್ಯರು ಸಂಕ್ರಾಂತಿ ಮಂಟಪದಲ್ಲಿ ಆಸೀನಳಾದ ತಾಯಿ ಶಾರದೆಗೆ ಪುಷ್ಪಾರ್ಚನೆಯನ್ನ ನೆರವೇರಿಸಿ ವೇದಿಕೆಯಲ್ಲಿ ಆಸೀನರಾದರು. ಶ್ರೀರಾಂಪುರ ಕೂಟದ ಸದಸ್ಯೆಯಾದ ಶ್ರೀಮತಿ ಚೈತ್ರಾ ಮಹೇಶ್ ರವರ ಸುಶ್ರಾವ್ಯ ಗಾನಲಹರಿಯ ಪ್ರಾರ್ಥನೆಯೊಂದಿಗೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು.
ಭಜ ರೇ ಗಣನಾಥಂ ಮಾನಸ ಭಜ ರೇ ಗಣನಾಥಂ.
ಅಘನಾಶನ ರವಿ ಕೋಟಿ ಪ್ರಕಾಶಂ ಸುಗುಣಾತ್ವಿಕ ಶ್ರೀ ಭುವನಾಧೀಶಂ ಶೃಂಗಪುರೇ ಕಲೌ ಸ್ತಂಭನಿವಾಸಂ ಶೃಂಗಪುರೇ ಕಲೌ ಸ್ತಂಭನಿವಾಸಂ ಮಂಗಳಮೂರ್ತಿ ಶ್ರೀ ವಿಘ್ನೇಶಂ ಮಂಗಳಮೂರ್ತಿ ಶ್ರೀ ವಿಘ್ನೇಶಂ ಭಜ ರೇ ಗಣನಾಥಂ ಮಾನಸ ಭಜ ರೇ ಗಣನಾಥಂ.
ಅಖಿಲ ಭಾರತೀಯ ಸಾಹಿತ್ಯ ಪರಿಷತ್ ಜಿಲ್ಲಾ ಸಮಿತಿಯ ಕಾರ್ಯದರ್ಶಿಗಳಾದಂತಹ ಶ್ರೀಯುತ ಸು ಸುಬ್ರಹ್ಮಣ್ಯರವರು ವೇದಿಕೆಯಲ್ಲಿ ಉಪಸ್ಥಿತರಿರುವ ಎಲ್ಲ ಗಣ್ಯರನ್ನು ಸಭೆಗೆ ಪರಿಚಯಿಸಿ ಹಾಗೆಯೇ ಕಿಕ್ಕಿರಿದು ತುಂಬಿದ್ದ ಸಭಾಂಗಣದ ಸರ್ವರನ್ನು ಸ್ವಾಗತಿಸಿದರು. ನಂತರ ಡಾಕ್ಟರ್ ವಿ ರಂಗನಾಥ್ ರವರು ಪ್ರಾಸ್ತಾವಿಕ ಮಾತುಗಳನ್ನಾಡುತ್ತಾ ಸಮಿತಿಯ ಧ್ಯೇಯೋದ್ದೇಶಗಳನ್ನು ತಿಳಿಸಿ ಭಾರತೀಯ ಭಾಷೆಗಳು, ಸಂಸ್ಕೃತಿ, ಪರಂಪರೆ, ಧಾರ್ಮಿಕ ಆಚರಣೆಗಳು, ಸಾಂಸ್ಕೃತಿಕ ವೈವಿಧ್ಯತೆಯನ್ನು ಬಿಂಬಿಸುವ ಜೊತೆಗೆ ವ್ಯಕ್ತಿಯ ಬೌದ್ಧಿಕ, ಮಾನಸಿಕ ಹಾಗೂ ಶಾರೀರಿಕ ವಿಕಾಸಕ್ಕೆ ಪೂರಕವಾದ ಚಟುವಟಿಕೆಗಳನ್ನು ಹಮ್ಮಿಕೊಂಡು ಸಮಾಜದ ಸ್ವಾಸ್ಥ್ಯ ಹಾಗೂ ಸುಂದರ ಬದುಕಿಗೆ ನಮ್ಮಿ ಸಂಸ್ಥೆಯು ಸಹಕಾರಿಯಾಗಿದೆ ಎಂದು ತಿಳಿಸಿದರು. ವಿವಿಧ ವಯೋಮಾನದವರನ್ನ ಗಮನದಲ್ಲಿಟ್ಟುಕೊಂಡು ರೂಪಿಸಲಾಗಿರುವ ಕಾರ್ಯಕ್ರಮಗಳು ಸಮಾಜಮುಖಿಯಾಗಿ ಮುಂದಿನ ಪೀಳಿಗೆಗೂ ಆಶಾದಾಯಕವಾದ ಹಾಗೂ ಸ್ವಾಸ್ಥ್ಯ ಸಮಾಜವನ್ನು ನಿರ್ಮಿಸಲು ಆದರ್ಶಪ್ರಾಯವಾಗಿದೆ ಎಂದರು. ಸಮಾರಂಭದ ವಿಶೇಷ ಉಪನ್ಯಾಸಕರಾದ ಶ್ರೀಮತಿ ರೂಪಶ್ರೀ ನಾಗರಾಜ್ರವರು ಸಂಕ್ರಾಂತಿಯ ಆಚರಣೆ, ಪೌರಾಣಿಕ ಹಿನ್ನೆಲೆ, ವೈಜ್ಞಾನಿಕ ಹಾಗೂ ವೈಚಾರಿಕ ನೆಲೆಗಟ್ಟಿನಲ್ಲಿ ಇರುವ ವಿಚಾರಗಳು, ಹಬ್ಬದ ಆಚರಣೆಯಲ್ಲಿನ ವಿಶಿಷ್ಟತೆ, ಕಾವ್ಯ ಕಥನಗಳಲ್ಲಿ ಬರುವ ಸನ್ನಿವೇಶಗಳು, ಆರೋಗ್ಯ ಸಂರಕ್ಷಣಾ ವಿಧಾನಗಳಲ್ಲಿ ಎಳ್ಳು ಮಿಶ್ರಣದ ಮಹತ್ವ ಎಲ್ಲವನ್ನ ಪರಿಪೂರ್ಣವಾಗಿ ತಮ್ಮ ಉಪನ್ಯಾಸದಲ್ಲಿ ತಿಳಿಸುತ್ತಾ ಶ್ಲೋಕ ಕವನಗಳನ್ನ ಹೇಳುವುದರೊಂದಿಗೆ ಕಟ್ಟಿಕೊಟ್ಟರಲ್ಲದೆ ಸಂಕ್ರಾಂತಿ ಕುರಿತ ವಿಶೇಷ ಗೀತೆಗಳನ್ನು ಹಾಡಿ ಸಭಿಕರು ತಲೆದೂಗುವಂತೆ ಮಾಡಿದರು. ನಂತರ ಮಹಿಳಾ ಪ್ರಕಾರದ ಎಲ್ಲ ಸದಸ್ಯರು ವಿಶೇಷ ಗೀತೆಯನ್ನ ಹಾಡಿ ಸಂಭ್ರಮವನ್ನ ಇಮ್ಮಡಿಗೊಳಿಸಿದರು.
ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ಮೈಸೂರು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಶ್ರೀಯುತ ಮಡ್ಡಿಕೆರೆ ಗೋಪಾಲ್ರವರು ಸಭೆಯನ್ನುದ್ದೇಶಿಸಿ ಮಾತನಾಡಿ, ವಿಶ್ವದಲ್ಲೇ ಭಾರತ ದೇಶ ತನ್ನ ಸಂಸ್ಕೃತಿ, ಭಾಷಾ ವೈವಿಧ್ಯತೆಯ ಜೊತೆಗೆ ಯೋಗ, ಧ್ಯಾನ, ಆಧ್ಯಾತ್ಮಿಕ ವಿಚಾರಗಳಿಗಾಗಿ ಹಾಗೆಯೇ ನಾಡಿನ ಶ್ರೇಷ್ಠ ಸಾಹಿತ್ಯ ಕೃತಿಗಳಿಗಾಗಿ ಅನನ್ಯವಾದಂತಹ ಸ್ಥಾನವನ್ನ ಪಡೆದಿದೆ ಎಂದರು. ವಿಶ್ವ ಯೋಗ ದಿನ ಆಚರಿಸುವಂತೆಯೇ ವಿಶ್ವ ಜ್ಞಾನ ದಿನವೂ ಆಚರಣೆಗೆ ಬರುವುದು ತಡವಿಲ್ಲ ಎಂದರು. ನಮ್ಮ ಹಬ್ಬ, ಧಾರ್ಮಿಕ ಆಚರಣೆಗಳು, ಸಾಂಪ್ರದಾಯಿಕ ವಿಧಿ ವಿಚಾರಗಳನ್ನ ಮನಗೊಂಡು ವಿಶ್ವಕ್ಕೆ ಮಾದರಿಯಾಗುವಂತಹ ಸಂಗತಿಗಳನ್ನ ಅರಿಯಲು ವಿದೇಶಿಗರು ಭಾರತಕ್ಕೆ ಅರಸಿ ಬರುತ್ತಿರುವುದು ಇಂದು ಸಾಮಾನ್ಯವಾಗಿದೆ ಎಂದರು. ಕರ್ನಾಟಕ ಪ್ರಾಂತ್ಯದ ಕಾರ್ಯಕ್ರಮ ಅನುವರ್ತಿಗಳಾದಂತಹ ಶ್ರೀಯುತ ರಘುಶೆಟ್ಟಿಯವರು ಸಭಿಕರನ್ನುದ್ದೇಶಿಸಿ ಮಾತನಾಡುತ್ತಾ, ಕುಂಭಮೇಳ ಕುರಿತಂತೆ ಇರುವ ಪೌರಾಣಿಕ ಕಥೆಗಳನ್ನು ತಿಳಿಸುವುದರೊಂದಿಗೆ ವೈಜ್ಞಾನಿಕವಾಗಿಯೂ ವೈದ್ಯಕೀಯವಾಗಿಯೂ ಮಹಾಕುಂಭಮೇಳದ ಮಹತ್ವವನ್ನ ವಿವರಿಸಿದರು. ಸಮಾರಂಭದ ಅಧ್ಯಕ್ಷತೆ ವಹಿಸಿದ್ದ ಜಿಲ್ಲಾ ಸಮಿತಿಯ ಉಪಾಧ್ಯಕ್ಷರಾದಂತಹ ಶ್ರೀಯುತ BK Jagadish ರವರು ಮನಮುಟ್ಟುವಂತೆ ತಮ್ಮ ಅಧ್ಯಕ್ಷೀಯ ಮಾತುಗಳನ್ನಾಡಿದರು. ನಾಗಾಲೋಟದ ಬದುಕಿನಲ್ಲಿ ನಾವು ಮೌಲ್ಯಗಳನ್ನ, ಅದರ ಪ್ರಾಮುಖ್ಯತೆಗಳನ್ನ ಅರಿಯಬೇಕಾಗಿದೆ. ಸಂಬಂಧಗಳ ಪ್ರಾಮುಖ್ಯತೆ, ವ್ಯಕ್ತಿ ಹಾಗೂ ಸಾಮುದಾಯಿಕ ಬದುಕಿನಲ್ಲಿ ಬೇಕಾದ ಸಾಮರಸ್ಯ, ಪಾರಂಪರಿಕವಾಗಿ ನಮಗೆ ಒಲಿದು ಬಂದಂತಹ ವಿಚಾರಗಳು, ಆಚರಣೆಗಳನ್ನ ವಿಶೇಷವಾಗಿ ಆಸಕ್ತಿಯಿಂದ ಮುಂದಿನ ಪೀಳಿಗೆಗೆ ತಲುಪಿಸುವ ಸಾಮಾಜಿಕ ಜವಾಬ್ದಾರಿಯನ್ನ ನಾವೆಲ್ಲರೂ ಬೆಳೆಸಿಕೊಳ್ಳಲೇಬೇಕಿದೆ ಎಂದರು. ಕಾರ್ಯಕ್ರಮದ ಕೊನೆಯಲ್ಲಿ ಉದ್ದೇಶಿತ ಮಾನಸಿನಗರ ಕೂಟದ ಶ್ರೀದೇವಿ ಕರವತ್ತಿಯವರಿಂದ ಕವಿತಾ ವಾಚನ ನೆರವೇರಿತು. ಜೊತೆಗೆ ಎಲ್ಲ ಗಣ್ಯರಿಗೂ ಅವರು ತಮ್ಮ ಕವನ ಸಂಕಲನವನ್ನ ಪುಸ್ತಕ ತಾಂಬೂಲವಾಗಿ ನೀಡಿದರು. ಸಹ ಕಾರ್ಯದರ್ಶಿಯಾದಂತಹ ಶ್ರೀಯುತ ಎಸ್ ಸುಬ್ರಹ್ಮಣ್ಯರವರು ಧನ್ಯವಾದ ಸಮರ್ಪಿಸಿದರು. ನೂತನ ಜವಾಬ್ದಾರಿಗಳ ಘೋಷಣೆ ಹಾಗೂ ಶಾಂತಿ ಮಂತ್ರದೊಂದಿಗೆ ಕಾರ್ಯಕ್ರಮ ಮುಕ್ತಾಯಗೊಂಡಿತು.
सर्वे भवन्तु सुखिनः, सर्वे सन्तु निरामयाः, सर्वे भद्राणि पश्यन्तु, मा कश्चित् दुःखभाग् भवेत्। ॐ शान्ति शान्ति शान्तिः।
ಅಚ್ಚುಕಟ್ಟಾದ ಈ ಸಮಾರಂಭವನ್ನ ಸಮಿತಿಯ ಸಹ ಕಾರ್ಯದರ್ಶಿ ಶ್ರೀಮತಿ ಚಂದ್ರಕಲಾ ಕುಮಾರ್ ಅವರು ನಿರೂಪಿಸಿದರು. ಕಾರ್ಯಕ್ರಮದ ನಂತರ ಎಳ್ಳು ಬೆಲ್ಲದ ಸಮ್ಮಿಶ್ರಣ ಸವಿಯುವುದರೊಂದಿಗೆ ಎಲ್ಲರೂ ಲಘು ಉಪಹಾರವನ್ನ ಸವಿಯುತ್ತಾ ಬಾದಾಮಿ ಹಾಲು ಕುಡಿದು ಸಂಕ್ರಾಂತಿ ಸಂಭ್ರಮದ ಹಿಗ್ಗನ್ನ ಹೆಚ್ಚಿಸಿಕೊಂಡರು. ಸ್ನೇಹಿತರೆ, ನಮ್ಮೀ ಪ್ರಯತ್ನಕ್ಕೆ ನಿಮ್ಮಗಳ ಬೆಂಬಲ ನಿರಂತರವಾಗಿರಲೆಂದು ಆಶಿಸುತ್ತಾ ಈ ಯೂಟ್ಯೂಬ್ ಚಾನೆಲ್ಗೆ ತಾವೆಲ್ಲರೂ ಸಬ್ಸ್ಕ್ರೈಬ್ ಆಗಿ ಹಾಗೂ ಲೈಕ್ ಮತ್ತು ಶೇರ್ ಮಾಡಿ ನಿಮ್ಮಗಳ ಆತ್ಮೀಯರಿಗೂ ತಲುಪಿಸಿ ಎಂದು ಕೇಳಿಕೊಳ್ಳುತ್ತೇನೆ. ಧನ್ಯವಾದಗಳು.